ಕರ್ನಾಟಕ ಸರ್ಕಾರ ಕಡೆಯಿಂದ ದೊರೆಯುತ್ತಿರುವ ಉಚಿತ ಲಸಿಕೆ. ಈ ಲಸಿಕೆಯು ಬಾಯಿ ಹಾಗೂ ಕಾಲು ರೋಗದ ಲಸಿಕೆಯಾಗಿದೆ. ಇದನ್ನು ಪಶುಗಳಿಗೆ ನಾವು ವರ್ಷದಲ್ಲಿ 2 ಬಾರಿ ಹಾಕಬೇಕು. ಗರ್ಭಿಣಿಯಾದ ಹಸು ಹಾಗೆ 7 ತಿಂಗಳಕ್ಕಿಂತ ಚಿಕ್ಕದಿರುವಂಥ ಹಸುಗಳಿಗೆ ಈ ವ್ಯಾಕ್ಸಿನನ್ನು ಹಾಕುವುದಿಲ್ಲ. ಇದನ್ನು ಎತ್ತು, ಕರ, ಆಕಳು ಇವುಗಳಿಗೆ ಈ ಲಸಿಕೆಯನ್ನು ಹಾಕಬಹುದು. ಈ ಒಂದು ಲಸಿಕೆಯಿಂದ ನಾವು ನಮ್ಮ ಪಶುಗಳಿಗೆ ಬರುವಂಥ ಬಾಯಿ ಹಾಗೂ ಕಾಲು ರೋಗವನ್ನು ತಡೆಗಟ್ಟಬಹುದು. ಈ ಲಸಿಕೆಯನ್ನು ಕೊಡುವಾಗ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು. ಇಲ್ಲಿ ನೋಡಿದ ಹಾಗೆ ಹಸುಗಳಿಗೆ ಲಸಿಕೆಯನ್ನು ಕೊಡುವಾಗ ಅದನ್ನು ಸರಿಯಾಗಿ ಹತೋಟಿಯಲ್ಲಿ ಇಟ್ಟುಕೊಳ್ಳುವುದು ಬಹುಮುಖ್ಯ. ಇಲ್ಲದಿದ್ದರೆ ಅದಕ್ಕೆ ಇಂಜೆಕ್ಷನ್ ಮಾಡಿರುವ ಜಾಗದಲ್ಲಿ ಗಂಟುಗಳು ಅಥವಾ ಗಡ್ಡೆಗಳನ್ನು ಇಲ್ಲಂದರೆ ಬಾವನ್ನು ನಾವು ನೋಡುತ್ತೇವೆ. ಅದಕ್ಕಾಗಿ ಹಸುಗಳನ್ನು ಸರಿಯಾಗಿ ನಾವು ಹಗ್ಗವನ್ನು ಹಾಕಿ ಕಟ್ಟಿ ತದನಂತರವೇ ಹಸುಗಳಿಗೆ ಲಸಿಕೆಯನ್ನು ಹಾಕಬೇಕು. ಈ ಕಾಲು ಬಾಯಿಯ ರೋಗದ ಲಕ್ಷಣಗಳೇನೆಂದರೆ ಜ್ವರ, ತಿನ್ನುವಿಕೆ ಕಡಿಮೆ, ಅತಿಯಾದ ನೊರೆ, ಬಾಯಿ ಒಳಗೆ ಗಾಯಗಳು, ಪಾದಗಳಲ್ಲಿ ಗಾಯಗಳು, ತತ್ತರಿಸುವ ನಡೆ, ನೋವಿನಿಂದ ಪಶು ನಡೆಯಲು ಕಷ್ಟಪಡುತ್ತದೆ, ಹಾಲಿನ ಉತ್ಪಾದನೆ ಕಡಿಮೆಯಾಗುವುದು, ಕಾಲು ಬಾಯಿ ಊತ ಬರುವುದು, ಕಂದ ಪಶುಗಳಲ್ಲಿ ಮರಣ, ಕಿರಿಯ ಕರುಗಳಲ್ಲಿ ಹೃದಯದ ತೊಂದರೆಯಿಂದ ತಕ್ಷಣ ಮರಣ ಸಂಭವಿಸಬಹುದು. ಇದಕ್ಕೆ ಮುನ್ನೆಚ್ಚರಿಕೆಯಾಗಿ ಸೋಂಕಿತ ಪಶುಗಳನ್ನು ಪ್ರತ್ಯೇಕವಾಗಿಡಬೇಕು, ನಿಯಮವಾಗಿ ಲಸಿಕೆಯನ್ನು ನೀಡಬೇಕು. ವಿಡಿಯೋ ಇಲ್ಲಿಗೆ ಮುಕ್ತಾಯ. ಧನ್ಯವಾದಗಳು.